ಹಾಯ್, ಎಲ್ಲರಿಗೂ ನಮಸ್ಕಾರ. ಒಬ್ಬ ಬ್ರದರು ಸಿಸ್ಟರ್ ಗೊತ್ತಿಲ್ಲ ನನಗವರು, ಅವರು ಮೆಸೇಜ್ ಮಾಡಿದರು, ಇವಾಗಿನ ಕಾಲದಲ್ಲೂ ದೇವರು ಆ ಥರ ಎಲ್ಲ ಇರುತ್ತಾ ಅಂತ. ಬಟ್ ಇದು ಕತೆ ಅಲ್ವಾ, <laughs> ಕತೆನ ಯಾವ ಥರ ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು. ಸುಮ್ಮನೆ ಅದೊಂದು ಸೆಂಟಿಮೆಂಟ್ ಇರಲಿ ಅಂತ ಇಟ್ಟಿದ್ದೀನಿ ಅಷ್ಟೇ. ಇವಾಗ ಮೂವಿ ಆರ್ ಸೀರಿಯಲ್ ಎಲ್ಲ ನೋಡ್ತಿರ್ತೀರಲ್ವಾ, ಅದರಲ್ಲಿ ಯಾವ ಥರ ಕ್ರಿಯೇಟ್ ಮಾಡ್ತಾರೆ ಅಂತ ಒಂದು ಸ್ವಲ್ಪ. ಇವಾಗ ನೆಕ್ಸ್ಟು ಇದೇನು ಎಂಡಿಂಗ್ ಆಯಿತು, ಶಾನ್ಭೋಗರ ಸ್ಟೋರಿ ಮುಗಿತಾ ಬಂತು. ನೆಕ್ಸ್ಟು ಮಾಡೋ ಸ್ಟೋರಿಗೆ ದೇವರು ಈ ಥರ ಎಲ್ಲ ಸೆಂಟಿಮೆಂಟ್ ಇರಲ್ಲ. ಶಾನ್ಭೋಗರ ಫ್ಯಾಮಿಲಿ ಸ್ಟೋರಿ ಮುಗಿತಾ ಬಂತು. ಮವ ಮವ, ಅದೇ ರಾತ್ರಿ ನೀವು ಲೇಟಾಗಿ ಬಂದರೆ ನಾನು ಮಲಗಿಬಿಟ್ಟಿದ್ದೆ, ಏನೋ ಮಾತಾಡಬೇಕಾಗಿತ್ತು ಮವ.
ಹ್ಞೂ, ಹಿಂಗೆ ಬೇಜಾರಕ್ಕಮ್ಮ, ದೇವಸ್ಥಾನಕ್ಕೆ ಹೋಗಿದ್ದೆ, ಆ ದೇವಸ್ಥಾನದಾಗೆ ಕಾಲ ಕಳೆದುಬಿಟ್ಟೆ. ಏನಮ್ಮ, ಏನು ವಿಷಯ ಹೇಳಮ್ಮ?
ಏನು ಸ್ವಾಮಿ, ರಾತ್ರಿ ಎಲ್ಲ ಎತ್ತೋಗಿದ್ದೆ?
ಹಿಂಗೆ ಯಾರನ್ನು ಸಾಕಂತಾರೆ ಅಂತ ಹೋಗಿದ್ನೆ ಅಂಬುಜಿ.
ಈ ವಯಸ್ಸಿನಾಗ ನಿನ್ನ ಯಾರು ಸಾಕಂತಾರೆ? ಈ ವಯಸ್ಸಾಗ ನಿನ್ನ ಯಾರು ಸಾಕಂತಾರೆ ಹೇಳು? ಹಾಂ, ಯಾರೂ ಸಾಕಣಲ್ಲ. ನೋಡ್ಕೊಂಡ್ರೆ ನಾನೇ ನೋಡ್ಕೊಬೇಕು, ಇನ್ಯಾರೂ ನೋಡ್ಕೊಳಲ್ಲ. ಅರ್ಥ ಮಾಡ್ಕೊಂಬಿಡು.
ಉಣಲಮ್ಮ, ದನ್ನೋರ್ಕ ಎನ್ನೋರು, ಎನ್ನೋರ್ಕ ದನ್ನೋರು, ಅವರೇ ನೋಕನದು, ಇನ್ಯಾರು ನೋಕನಲ್ಲ ಇಲ್ಲಮ್ಮ.
ಅದೇ ಅದೇ.
ಕಾರುಣ್ಯ ಅಲ್ಲಮ್ಮ?
ತಾರುಣ್ಯ ತೋತುಕ್ಕ ತೋತುಕ್ಕ ಒಕ್ಕ ನರಿ ಆತಳ್ಳು. ಆಮೇಲೆ ಅವ್ರಿಗೂ ಅತ್ತ ಫೋನು ಅಂಬರು ಚುಚಾಪು ತುತಾಪು ಅಂತ ಬತ್ತಾಡಂತೆ. ಅದಕ್ಕೆ ತಾತನ ಕೈ ಹೇಳೋಗು ಅಂತ ಹೇಳಿಲ್ಲ.
ಹರ್ಷ ನಂಬರು ಸ್ವಿಚ್ ಆಫು. ಇವತ್ತೆಲ್ಲ ಕಣ್ಣು ಟೆಸ್ಟ್ ಮಾಡ್ತಾರೆ ಅಂತಂದರೆ ನಾನು ಹರ್ಷಂಕರ್ನು ಹೋಗ್ಬೇಕು ಅಂತ ಅನ್ಕೊಂಡ್ರೆ.
ಅನ್ಕೊಂಡಿರೆ ತೂತಾಪು ಮಗಂತವನೆ. ಹ್ಞೂ, ನಾತಡಿ ತೈತಾನೆ ಅಂತ ಮಾತಾಡ ಅಂತ ಫೋನ್ ಮಾಡಿದ್ರೆ ನಾತಡಿ ಇನ್ನ ಫೋನ್ ತುತಾಪು ತುತಾಪು ತುತಾಪು.
ಅವರಪ್ಪನ ಅವ್ರ ಅಮ್ಮನ ಫೋನ್ ಮಾಡೋದೆ?
ಏ ದೊತ್ತಿಲ್ಲ ನಂಕ ಲಪ್ಪನ್ಕ ದೊತ್ತು ಲಪ್ಪ ಅವಳು ಅಪ್ಪನ ನಂಬಳು ನಿನ್ನ ಹತ್ರ ಅದಲ್ಲೇನಾ?
ಹ್ಞೂ ಅದೇ, ಇರಮ್ಮ ಎತ್ಕೊಂಬತ್ತೀನಿ ಇರು.
ಲೇ, ಎಲ್ಲನೇ ಮಾಡ್ಕೊಳ್ಳಿ ಬಿಡೆ, ಸ್ವಿಚ್ ಆಫ್ ಯಾಕೆ?
ಅಯ್ಯ ಪಾಪ ಹುಡುಗನ್ ಕೈ ಹಂಗದು ಅಂತ ತೇಳಕ್ ಬೇಡ ಆಗ್ತದೆ ತೇಳಕು.
ಇದ್ಯಾಕ ಈ ಅಪ್ಪನ ನಂಬರು ಸ್ವಿಚ್ ಆಫ್ ಬರ್ತದೆ? ಹಾಂ, ಯಾಕೆ ಇವರು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿರೋದು? ಸರಸ್ವತಮ್ಮ.
ಹಾ, ಏನಲ್ಲಪ್ಪ?
ಆಯಪ್ಪಂದು ಫೋನ್ ಸ್ವಿಚ್ ಆಫ್ ಆಗದಮ್ಮೋ, ಆಯಪ್ಪಂದು ಫೋನ್ ಸ್ವಿಚ್ ಆಫ್ ಆಗದ ಯಾಕ? ಹಾಂ,
ಆಪತ್ತಾಗ ಏನೊಂದು ಕರೆಂಟ್ ಒತ್ತೋಗ್ತದಲ್ಲಪ್ಪ, ಅದಕ್ಕೆ ಇಡಕ್ಕು. ಹ್ಞೂ, ಕರೆಂಟ್ ಒತ್ತೈತದೆ, ಅದಕ್ಕೆ ಚಾರ್ಜಿಂಗ್ ಎಲ್ಲ ಖಾಲಿ ಆಗೋಗ್ಬಿಟ್ಟಿದೆ.
ಲೇ, ಅಷ್ಟು ದೊಡ್ಡ ಆಸ್ಪತ್ರೆ, ಅವರು ಇದು ಜನ್ರೇಟರ್ಗೆ ಲಿಕ್ತಿರ್ತಾರೇನೆ? ಹಾಂ, ಜನ್ರೇಟರ್ಗೆ ಲಿಕ್ಕಿರ್ತಾರೆ, ಕರೆಂಟ್ ಇರ್ತದೆ.
ಅದಾ? ಹ್ಞೂ ತಡಿ, ತಾರುಣ್ಯ ಓದ್ತೀನಿ ಅಂತ ಹೇಳ್ತಾವಳಲ್ಲಪ್ಪ ಅಪ್ಪಚ್ಚ ಹತ್ರ. ಅವಳೇ ಓದ್ತಾಳ, ನೀನೇ ಹೋಯ್ ನೀನಾ?
ನಾನು ಆಶಂಕರ್ನು ಹೋಗಿ ಬರ್ತೀರಿ ಬಿಡಮ್ಮ, ಕಾರುಣ್ಯ ಏನು ಬೇಡ.
ಹ್ಞೂ ತಡಿನಪ್ಪ ಆತ.
ಯಾಕಿರ್ಬೋದು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿರೋದು? ಹಾಂ.
ಮವ.
ಹಾಂ, ಏನು ಹೇಳಮ್ಮ?
ಯಾಕೋ ನಂಗೆ ಮನ್ಸು ಒಪ್ತಾ ಇಲ್ಲ ಮವ, ಈ ಮದುವೆ ಕ್ಯಾನ್ಸಲ್ ಮಾಡ್ಬಿಡು ಮವ, ಏನು ಬೇಜಾರು ಮಾಡ್ಕೊಂಬೇಡ.
ದುಡ್ಕೋದು ಬೇಡ ಇರಮ್ಮ, ದುಡ್ಕೋದು ಬೇಡ.
ಆ ಹುಡುಗನ್ಕೇನೋ ಇವತ್ತು ಕಣ್ಣು ಟೆಸ್ಟ್ ಮಾಡ್ತಾರಂತೆ, ನೋಡೋಣ. ದುಡ್ಕೋದೆಲ್ಲ ಬೇಡ, ಸುಮ್ಮನೆ ಇರು.
ಅದೇನೋ ಕೆಮಿಕಲ್ ಕಣ್ಣಿಗೆ ಬಿದ್ದರೆ ಅದು ಮುಂದೇನೋ ತೊಂದರೆ ಅಂತಾರೆ ಮವ. ಏನೋ ಕಣ್ಣುಗಳು ಗಿಣ್ಣುಗಳು ಕ್ಯಾನ್ಸರ್ ಆಗ್ಬಿಟ್ರೆ ನಮ್ಮ ಮಗು ಜೀವನ ಹೆಂಗೆ ಮವ?
ನಾವೇ ನಿರ್ಧಾರ ತಗೊಳೋದು ತಪ್ಪಮ್ಮ. ಇವಾಗ ಆದಿಶಂಕರನ್ ಕರ್ಕೊಂಡು ನಾನು ಓಡ್ ಬರ್ತೀನಿ ಇರು. ತೋಟ ಕಡೆ ಹಂಗೆ ಓಡ್ ಬರೋಣ ಅಂತ ಅನ್ಕೊಂಡೆ, ಹೋಗ್ಲಿ, ತೋಟ ಕಡೆ ಹೋಗೋದು ಬೇಡ, ಆದಿಶಂಕರನ್ ಕರ್ಕೊಂಡು ಹಂಗೆ ಓಡ್ ಬರ್ತೀನಿ ಇರು. ಆಶಂಕರ, ಏಯ್!
ಏನಣ್ಣ?
ಬಾಪ ಇಲ್ಲೇ, ಗಾಡಿ ಎತ್ಕಪ್ಪ. ಹ್ಞೂ, ಹಂಗೆ ಓಡ್ ಬರೋಣ ಆಸ್ಪತ್ರೆ ಹತ್ರಕ್ಕ. ಏನೋ ಹರ್ಷ ಅವ್ರ ಅಪ್ಪಂದು ಫೋನ್ ನಂಬರ್ಗೆಲ್ಲ ಸ್ವಿಚ್ ಆಫ್ ಬರ್ತಾವೆ.
ಚುಚ್ಚಾಪು ಇದೇನಣ್ಣ ಹಿಂಗೆ ಹೇಳ್ತಾ ಇದೆಯಾ?
ಅದೇನೋ ನಂಗೂ ತಿಳಿತಾ ಇಲ್ಲ. ಹಂಗೆ ಕಾರ್ ಎತ್ಕಪ್ಪ, ನಡಿ, ಹಂಗೆ ಓಡ್ ಬರೋಣ. ಸರಮ್ಮ, ನಾವು ಓಡ್ ಬರ್ತೀರಿ.
ಏನೋ ನೋಡ್ ಮವ.
ಇರ್ಲಿ ಇರ್ಲಿ, ನೋಡೋಣ ಇರು, ಓಡ್ ಬರ್ತೀರಿರು.
ಅಂಬುಜಿ ಅಣ್ಣಲ್ಲೇ? ಅಯ್ಯೋ, ಏನೋ ಅವ್ರ ಅಪ್ಪನ ಅವ್ರ ಹುಡುಗನ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡವ್ರಂತೆ, ಅದಕ್ಕೆ ಓದ್ತಾವ್ರಮ್ಮ ಶಂಕರ್ನು ನಿಮ್ಮ ತಾತನ. ಫೋನ್ ಸ್ವಿಚ್ ಆಫ ಹರ್ಷವರ? ಹ್ಞೂ, ಯಾಕಂತೆ? ಅದ್ಯಾಕೋ ಯಾರು ತಿಳಿದ್ವ? ಆಶಂಕರ.
ಇರಮ್ಮ, ಬರ್ತೀರಿರಮ್ಮ, ಓಡ್ ಬರ್ತೀರಿರು.
ಇದ್ಯಾಕಮ್ಮ ಹಿಂಗೆ ನಿಂತಿದ್ಯಾ? ಏನೋ ಹೋಗಮ್ಮ, ಮನ್ಸಿಗೆ ಬೇಜಾರು. ಥು, ನನ್ನ ಟೈಮೇ ಚೆನ್ನಾಗಿಲ್ಲ. ಎಲ್ಲ ಸರಿ ಓದ್ತೈತೆ, ಸುಮ್ಮನೆ ಇರಮ್ಮ. ನೋಡು, ನಾವೇ ಹೇಳ್ದಂಗೆ ತಾನೇ ನೀನು ಕೇಳೋದು? ಹ್ಞೂ, ಯಾಕ ನನ್ನ ಮೇಲೆ ಅನುಮಾನ ನನಗ? ಹಂಗಾದ್ರೆ ನಾನು ಹೇಳೋ ಮಾತು ಕೇಳ್ತೀಯ ನೀನು? ಏನು ಹೇಳಮ್ಮ, ಏನು ಹೇಳಮ್ಮ? ನೋಡಮ್ಮ, ಆ ಹುಡುಗನ್ಕ ಮದುವೆ ಮಾಡೋಕ್ಕಾಗಲ್ಲ, ಆಯಿತಾ? ಹಾಂ, ಆ ಹುಡುಗನ ಕಣ್ಣುಗಳು ಕಾಣಿಸಿರ ಆದರೂ ಆಗ್ಬೋದು ಮುಂದೆ. ನಾ ಯಾವ್ದನ ಬೇರೆ ಹುಡುಗನ ನೋಡಿ ಮದುವೆ ಮಾಡ್ತೀರಮ್ಮ. ಆ ಹುಡುಗನ್ಕಿರೋ ಚೆನ್ನಾಗಿರೋ ಹುಡುಗನ, ಒಳ್ಳೆ ಕೆಲಸದಾಗಿರೋನ, ಆಸ್ತಿ ಇರೋನ ನೋಡಿ ಮದುವೆ ಮಾಡ್ತೀರಿ. ಇವರೇನಪ್ಪ ಒಂದ್ಸರಿ ನೋಡಿ ಮದುವೆ ಅಂತಾರೆ, ಇನ್ನೊಂದ್ಸರಿ ಹಿಂಗಂತಾರೆ ಅಂತ ನೀನು ಬೇಜಾರು ಮಾಡ್ಕೊಂಬೇಡ. ಅಲ್ಲಮ್ಮ, ನೀವೇ ತೋರಿಸ್ಬಿಟ್ಟು ಎಲ್ಲ ಆಗಿ ಈ ಹುಡುಗನೇ ಮದುವೆ ಆಗೋದು ಅಂತ ದಿನಾಂಕ ಎಲ್ಲ ಗುರ್ತು ಮಾಡಿ ಮಾಡಿದ್ಮೇಲೆ ನೀವು ಹಿಂಗೆ ಹೇಳಿದ್ರೆ ನಂಗೂ ಬೇಜಾರಾಗಲ್ಲೇನಮ್ಮ? ಏನು ಮಾಡೋಕ್ಕಾಗಲ್ಲಮ್ಮ, ಹಣೆ ಬರ, ಏನು ಮಾಡೋಕ್ಕಾಗಲ್ಲ. ಹಣೆ ಬರ ಬಂದಂಗೆ ಸ್ವೀಕರಿಸ್ಬೇಕು. ನೀನೊಂದು ಗಟ್ಟಿ ನಿರ್ಧಾರ ಮಾಡ್ಕೊಂಬಿಡಮ್ಮ, ಬೇಡ ಈ ಸಂಬಂಧ ನಮ್ಕ. ನೀನು ಹೇಳಿದ್ರೆ ಕೇಳಲ್ಲಮ್ಮ ನಾನು, ಅಣ್ಣ ಹೇಳ್ಬೇಕು, ಅವಾಗ ಕೇಳೋದು. ಏನು ಮಕ್ಕಳು ಏನೋ ಹೋಗು, ಇವಾಗಿನ ಕಾಲದಾಗ ಹೇಳೋದು ಮತ್ತೆ ಕೇಳಲ್ಲ ಈ ಹಾಳಾದ ಮಕ್ಕಳು. ಮಾವನಿ ಎಷ್ಟೊತ್ತಿಗೆ ಬರ್ತಾನೋ ಏನೋ. ಲೇ ಸರಸ್ವತಿ, ಸರಸ್ವತಿ! ಇದ್ಯಾರು? ಓಹೋ, ಏನಪ್ಪ ಇಂಥ ಸೀರೆ ಉಟ್ಕೊಂಡವ್ರೆ? ಮೋ, ಯಾರಮ್ಮ ಅದು? ಓ, ಏನೋ ಜಗ್ಬರ್ವ ಹಿಂಗೆ ರೆಡಿ ಆಗ್ಬಿಟ್ಟಿದ್ಯಾ? ಯಾಕಮ್ಮ ಜಯಮ್ಮ ಚೆನ್ನಾಗಿ ಕಾಣಿಸ್ತಾ ಇಲ್ಲ? ಹ್ಞೂ, ಚೆನ್ನಾಗಿ ಕಾಣಿಸ್ತಾ ಇದೆಯೇ. ಇದೇನೆ ಸರ ಸೀರೆ ಜಾಕೆಟ್ ಯಾರ ಹತ್ರ ಹೊಲ್ಸಿದ್ವು? ಅಯ್ಯ, ಪೇಟೆಗೆ ಹೊಲ್ಸ್ಕೊಂಬನ್ನಿ Chikkaballapura ದಾಗ. ಹ್ಞೂ, ಚೆನ್ನಾಗಿ ಹೊಲ್ದವ್ರೆ ಜಾಕೆಟು. ಎಷ್ಟು ಕೊಟ್ಟೆ? 350 ರೂಪಾಯಿ ದಂಡ. ಹ್ಞೂ, ಅದಕ್ಕೆ ಲೈನಿಂಗ್ ಹಾಕ್ಸಕ್ಕ ಎಲ್ಲನೂ 500 ರೂಪಾಯಿ ಹೇಳಿದ್ಲು. ನಮ್ಮನೆಗೆ ಯಾವುದೋ ಒಂದು ಹಳೆ ಜಾಕೆಟ್ ಇತ್ತು, ಜಾಕೆಟ್ ಬಟ್ಟೆ, ಅದನ್ನೇ ಕೊಟ್ಟು ಹೊಲ್ಸ್ಕೊಂಬನ್ನಿ. ಹ್ಞೂ, ಚೆನ್ನಾಗತ್ತೆ ಚೆನ್ನಾಗದೆ. ಎಲ್ಲಿಗೆ ಓದ್ತಾ ಇರೋದು? ನಾವು ಅಪ್ಪನವನಲ್ಲ, ಅವರು ದೂರ ಸಂಬಂಧಿಕರು ಒಬ್ಬರದ್ದು ಮಗುದು ನಾಮಕರಣ, ಅದಕ್ಕೆ ಓದ್ತಾ ಇದ್ದೀನಿ. ಇದೇನು ಬರೀ ಕೈ ಓದ್ತಾ ಇದೆಯಾ? ಏನು ತಗೊಂಡೋಗಿಲ್ಲ? ತಗೊಂಡೋಗ್ಬೇಕು ಒಂದು ಡೈಮಂಡ್ ರಿಂಗು. ಹ್ಞೂ, ತಗೊಂಡೋಗ್ತೀನಿ, ಪೇಟೆಗೆ ಹೋಗಿ ತಗೊಂಡೋಗ್ತೀನಿ ಡೈಮಂಡ್ ರಿಂಗು. Diamond ring ಅಷ್ಟೊಂದು ದುಡ್ಡು ಅದೇನೆ ನಿಮ್ಮ ಹತ್ರ? ಅಯ್ಯೋ, ಎಂಥದ್ದಿಲ್ಲ ನೀನು ಬಾಯ್ತಾ. ಲೇ ಸರಸ್ವತಿ, ಸರಸ್ವತಿ.
ಓಹೋ, ಏನ್ ದಾದ್ವಾಡು ನರಿ ಆಗುತ್ತಿದ್ಯಾ? ಇದ್ಯಾವುದು ತಡ? ನೂಪದ ತಡ ನೂಪದ ಈತ ಮನಿರೋದು ನೀನು? ಏನು ಮಗು ತಡ?
ಏ, ಯಾವುದೋ ಒಂದು ಇರ್ಲಿ, ಒಂದು 5,000 ಕಾಸು ಕೊಡು. ಆಮೇಲೆ ಒಂದು ವ್ಯಾನಿಟಿ ಬ್ಯಾಗ್ ಕೊಡು. ವ್ಯಾನಿಟಿ ಬ್ಯಾಗ್ ಬೇಕು. ಸಾಯಂಕಾಲ ಹಂಗೆ ಹೋಗಿ ಹಿಂಗೆ ತಂದ್ಕೊಡ್ತೀನಿ.
ಆನಿಡ್ದೆ ಬಾಗುವ ಹಂಗನಿಡೆ ಏನೇ?
ಏ, ಬ್ಯಾಗೆ ಕೈಯಾಗ ಸ್ಟೈಲಾಗಿ ಇಟ್ಕೊಂಡು ಹೋಗ್ತಾರಲ್ಲ, ಅದ್ರಾಗ ಫೋನು, ಲಿಪ್ಟಿಕ್ಕು, ಪೌಡ್ರು, ಸೆಂಟು, ಬಾಚಣಿಗೆ ಎಲ್ಲ ಇಟ್ಕೊಳಕ. ಹ್ಞೂ, ಕೊಡು ಬ್ಯಾಗು.
ಫೋನು ಅಪ್ಪಿಕ್ಕು ತಂತು ಇಲ್ಲ ನಮ್ಮನೆಗೆ ಅವೆಲ್ಲಾನು.
ನಿನ್ನ ಹತ್ರ ಇಲ್ಲ ಅಂದ್ರೆ ನನ್ನ ಹತ್ರ ಅವೇ, ನೀನು ಕೊಡೆ, ಬ್ಯಾಗ್ ಕೊಡೆ. ಒಂದು 5,000 ಕಾಸು ಕೊಡು, ಕೊಡ್ತೀನಿ ನಾಳೆನೋ ನಾಳದ್ದು. ಹಾಂ, ಇವಳು ನೋಡಿ ಹೆಂಗೆ ಹೇಳ್ತಾಳೆ, ಗಣ್ಣು ಅಡಿಗೆ ಮಾಡೋ ಕೆಲಸ. ಇವಳು 5,000 ನಾಳೆ ನಾಳೆದ್ದು ವಾಪಸ್ ಕೊಡ್ತೀನಿ ಅಂತವಳೆ. ಹ್ಞೂ, ಸರ್ ಆಯ್ತು, ಕೊಟ್ಟೋಳು ಕೊಡಂಗಿ ಈಸ್ಕೊಂಡೋನು, ಅದೇನೋ ಹೇಳ್ತಾರಲ್ಲ ಶಾಸ್ತ್ರ ಹಂಗೆ, ಕೊಟ್ಟೋನು ಕೊಡಂಗಿ ಈಸ್ಕೊಂಡೋನು ನೀರ್ಭದ್ರ ಅಂತ. ಹ್ಞೂ.
ಐದು ತಾವಡನ ನನ್ನ ಹತ್ರ ಇಲ್ಲೇ ದಾದ್ವಾಡು, ನನ್ನ ಹತ್ರ ಇಲ್ಲ. ಯಾರು ತುತ್ತಡೆ ಏನಂಕ ಐದು ತಾವಡ? ಓ ನಾಮ ಏ ನನ್ನ ಮಕ್ಕಳಂತ ಎತ್ತುಕೋತಾವಡ ಲಮ್ಮ ಇನ್ನಲೇ ಇಕ್ಕಲೆ ಲಪ್ಪನು ಕೊರಲ್ಲ ನಿನ್ನ ಹತ್ರ ಇತ್ತ ಏನನ ಕತ್ತುಕ ಅಂತ. ಯಾರು ಕೆಲ್ಸಕ್ಕೂ ಹೋಗ್ತಾ ಇಲ್ಲ, ಯಾರು ಕೊರೋದು ಇಲ್ಲ. ಇತ್ತಾವಡ ಆ ನೀತಿ ಬ್ಯಾಗ್ ಏನೋ ತೊತ್ತಿ ನನಕ. ಹ್ಞೂ.
ವ್ಯಾನಿಟಿ ಬ್ಯಾಗ್ ಇಲ್ಲ ಅಂದಲ್ಲ, ಇವಾಗ ಕೊಡ್ತೀನಿ ಅಂತ ಇದೆಯಾ?
ಅದ್ಯಾವುದೋ ಒಂದು ಅದೇ. ಹ್ಞೂ, ಅದು ಎದ್ರನ ಇಲ್ಲ ತಬಿತದೆ, ಪರವಾಗಿಲ್ಲ ಬಿಡು, ಅದೇ ಎಕ್ಕೊಂಡು ಹೋಗ್ತಾಳೆ.
ಲೇ ಕೊಡಲೇ 5,000, ಲೇ ಕೊಡ್ತೀನಿ ಲೇ. ಓಹೋ, ನಿಮ್ಮ ಅತ್ತೆ ಬಂದು ಕೇಳಿದ್ರೆ ಹಂಗೆ ಎತ್ತಿ ಕೊಟ್ಬಿಡ್ತೀರಾ ಕಾಸುಗಳು? ನಾನು ಕೇಳಿದ್ರೆ ಕೊಡಲ್ಲ ನೀನು. ಕೊಡು. ಮಗುಕ್ಕೊಂದು ಜೊತೆ ಬಟ್ಟೆಗಳು ನಾಮ್ಕೊಂಡು ಕೊಡ್ತಾ ಇದ್ದೀನಿ. ಮಗುಕ್ಕೊಂದು ಜೊತೆ ಬಟ್ಟೆಗಳು, ಅವ್ರ ಅಮ್ಮನ್ಕೊಂದು ಜೊತೆ ಬಟ್ಟೆಗಳು, ಮಗುಕ್ಕೊಂದು ಡೈಮಂಡ್ ರಿಂಗು, ಹಾಂ, ಆಮೇಲೆ ಇನ್ನು ಏನೇನು ಹಣ್ಣು ಹಂಪಲು, ಬೆಡ್ಡು, ಬಿಸ್ಕೆತ್ತು ಎಲ್ಲ ತಗೊಂಡು ಹೋಗಕ್ಕೆ ಕೊಡಲೇ, ಕೊಡ್ತೀನಿ. ಸಾಕಾ? ಸಾಕು ಸಾಕು ಈ ಸದ್ಯಕ್ಕೆ. ಹ್ಞೂ, ಆಮೇಲೆ ನೋಡ್ಕೊಳ್ಳೋಣ.
ತಾಮಚಮ್ಮನ್ಕ ನಾನೆಲ್ಲ ದಾದ್ವಾಡು ತೊಡೋದು, ಅವಳು ಮಧುನು ನಗು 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 ಇಲ್ಲ, ನಗು ಕೊರೋದು ನಾನೆಲ್ಲ ಕೊರೋದು. ಚೆನ್ನಾಗಿ ಕಾಣ್ತಾ ಇದೆಯಾ ಬಿಡು. ಹ್ಞೂ, ನೋಡಕ್ಕ ಎಷ್ಟು ಚೆನ್ನಾಗಿದೆ ನೋರು. ಒಂದ್ ನೋಟಾವ ಯಾಕ ಟಿವಿ ಮೇಲೆ ಮುತ್ತಂತಿದ್ಯಾ?
ಅಯ್ಯೋ, ಕೂದ್ಲಿಲ್ಲಲ್ಲ, ಅದಕ್ಕೆ ಕಿವಿ ಮೇಲೆ ಮುಟ್ಕೊಂಡೆ. ಹ್ಞೂ, ನಮ್ಗಿಲ್ದಾಗಿಂದ ರೋಜಾ ಹೂವ.
ತಣದ್ ಬಿಡು, ತಣದೆ.
ಕೊಡೆ ಕಾಸು ಬಿರಿನಾ.
ಲೇ ತಾತಿಲ್ಲ ಇಲ್ಲ, ಇಲ್ಲಿ ಏತಾಳೆ ಕೇತಾಳೆ ಅನ್ನಕ ತಾತಿಲ್ಲ.
ಮಧ್ಯಮ ಒಂದು 5,000 ಇದ್ರೆ ಕೂಡ ಅಮ್ಮ ಕೊಡ್ತೀನಿ. 5,000 ಅಲ್ಲ, 5 ರೂಪಾಯಿ ಇಲ್ಲ, ಹೋಗಿ ಅಮ್ಮ ಹೋಗು.
ಬ್ಯಾದು ತುತ್ತಿ ನೀಡು. ಓಂ ತೀ ಮಂತ್ರದಲ್ಲಿ ತಾತ ಬ್ಯಾದು.
ಸಾಕು ಸಾಕು, ಮೇಕಪ್ ಸಾಮಾನು, ಫೋನು, ನೀರು ಬಾಟ್ಲು ಇಕ್ಕಣಕ ಸಾಕು. ನಾನು ಎಲ್ಕೋದ್ರೂ ಒಂದು ಬಾಟ್ಲು ನೀರು ಕೈಯಾಗ ಇಟ್ಕೊಂಡು ಹೋಗ್ತೀನಮ್ಮ. ಯಾಕಂದ್ರೆ ಅಲ್ಲಿ ನೀರಿಗೆ ಹೆಂಗಿತ್ತವ ಏನೋ, ಫಿಲ್ಟರ್ ನೀರೋ ಇಲ್ಲ ಮಾಮೂಲಿ ನೀರು, ನೆಗಡಿ ಕೆಮ್ಮು ಬಂದ್ಬಿಡ್ತದೆ.
ಹ್ಞೂ, ಅದೇ ಅದೇ.
ಲೇ, ಒಂದು 2,000 ಕೊಡೆ.
ಅಯ್ಯೋ ಪಾಪ ದಯಮ್ಮನು ಆಡು ತಿಂದಿಂದ ತೇತಾವಳೆ, ಎತ್ತಾಳು ತುಡು ಎತ್ತಾಳು ತುಡು ಅಂತ. ನನ್ನ ಹತ್ರ ಇದ್ರೆ ತೊಡ್ಬೋದಮ್ಮ, ಇಲ್ಲ ನನ್ನ ಹತ್ರ ನಾನು ಏನು ಮಾರಿಲೆ? ಆ?
ಅಯ್ಯೋ, ಬೆಳಗ್ಗೆ ಬೆಳಗ್ಗೆ ಒಳ್ಳೆಯವ್ರ ಹತ್ರ ಬಂದು ಕೇಳಿದ್ನಿ ನೋಡು.
ಜಾಗ್ವಾರ್ವಾ? ಓಹೋ, ಏನು ಜಾಗ್ವಾರ್ವಾ, ಎಲ್ಕೋ ರೆಡಿ ಆಗ್ಬಿಟ್ಟಿದ್ಯಾ?
ಅಯ್ಯೋ, ಎಲ್ಕೂ ಇಲ್ಲಪ್ಪ ಪಟೇಲಪ್ಪ, ನಮ್ಮ ಅಪ್ಪನ ದೂರದ ಸಂಬಂಧಿಕರೊಬ್ರು ಮಗುದು ನಾಮಕರಣ, ಅದಕ್ಕೆ ಓದ್ತಾ ಇದ್ದೀನಿ.
ಓ ಹೌದೇನಾ? ಸರಿ ಸರಿ. ಅಲ್ಲ, ಇವಾಗ ನಾನು ಪಂಡಿತರ ಅಂಗಡಿ ತಕೋತಾ ಇದ್ನಿ, ಅಲ್ಲೇ ಬೆಡ್ಡು ಬಿಸ್ಕತ್ತು ಬಾಳೆಹಣ್ಣು ಎಲ್ಲಡಿಕೆ ಎಲ್ಲ ಕೊಡ್ತಾ ಇದ್ನಿ, ಹಂಗೆ ಎತ್ಕೊಂಡು ಹೋಗೋದಾಗಿತ್ತಲ್ಲ.
ಇನ್ನ ತಕೊಂಡಿಲ್ಲ, ಇನ್ನ ತಕೊಂಡಿಲ್ಲ, ಇವಾಗ ತಕಂತೀನಿ.
ಅಲ್ಲೇ ಇಡ್ತೀನಿ ಬಾ, ತಕಣಿ ಅಂತೆ.
ಅಯ್ಯೋ, ತಕೊಂಬೇಕಂತಾನೆ ನಮ್ಮ ಸರಸ್ವತಿ ಹತ್ರ ಒಂದು 5,000 ಕೇಳೋಣ ಅಂತ ಬನ್ನಿ, ಅವಳೇನೋ ಇಲ್ಲ ಇಲ್ಲ ಅಂತ ಅವಳೆ. ಹ್ಞೂ, ಎಲ್ಲ ನಾವು ಕಣ್ ಬಿಡ, ಪಂಡಿತರ ಅಂಗಡಿಗ ಸಾಲ ತಕೊಂಡು ಓದ್ತೀನಿ, ಇನ್ನೇನು ಮಾಡಕತ್ತದೆ.
ಪುನೀತ್ರ ಅಂದ್ರೆ ದಮಂದು ಉಂದುಡತ್ತಿತ್ತದೇನ ದಲ್ಬಡವ.
ಮಜ್ಜಮ್ಮ ಪಕ್ಕಕ್ಕೆ ಬಾ. ಅದ್ಯಾಕಮ್ಮ ಹಿಂಗೆ ನಿಂತ್ಕೊಂಡಿದ್ಯಾ? ಮಾ ಜಯಮ್ಮ, ಎಷ್ಟು ಬೇಕು ಜಾಗ ಬರುವ ಕಾಸು?
ಒಂದು 5,000 ಬೇಕಾಗಿತ್ತಪ್ಪ ಪಟೇಲಪ್ಪ, ಇದ್ರೆ ಕೊಡು, ಕೊಡ್ತೀನಿ, ಬಡ್ಡಿ ಸೇರಿಸಿ ಕೊಡ್ತೀನಿ ಕೊಡು.
ನಿಂಕಿಲ್ಲ ಅಂತೀನಾ? ನಿಂಕಿಲ್ಲ ಅಂತೀನ ಹೇಳು. ಅದ್ಯಾವ ಒಂದು ಐದಾರು ಕುರಿ ಮಾರಿದ್ನೆ, ಲಾಭ ಒಂದು 10,000 ಬಂದದ, ಒಂದು 5,000 ನಿಂಗೆ ಕೊಟ್ಬಿಡ್ತೀನಿ ತಕ.
ಅಯ್ಯೋ ಪುಣ್ಯ, ಇನ್ನ 100 ವರ್ಷ ಬದುಕಪ್ಪ. ಹ್ಞೂ, 100 ವರ್ಷ ಚೆನ್ನಾಗಿ ಬದುಕು. ಕೊಡು ಕೊಡು 5,000 ರೂಪಾಯಿ, ನಾನು ಒಂದು ಉಂಗುರ ತಕೊಂಡು ಓದ್ತೀನಿ.
ಮಜ್ಜಮ್ಮ ಅದ್ಯಾಕಮ್ಮ ಆ ಮಕದ ಹತ್ರ ಮಕ ತಂದು ಹಂಗೆ ನಿಂತ್ಕೊಂಡಿದ್ಯಾ? ಪಕ್ಕಕ್ಕೆ ನಿಂತ್ಕೊ ಮೌ.
ಅಲ್ಲಪ್ಪ ಪಟೇಲಪ್ಪ, ನಾನು ಮೊನ್ನೆ ನಿಗ ಇಂಡಿ ಬೂಸಕ ಒಂದು 2,000 ಕಾಸಿದ್ರೆ ಕೊಡಪ್ಪ, ಹಾಲ್ ಬಿಲ್ ಬಂದ ಕೊಡ್ತೀನಿ ಅಂತಂದ್ರೆ, ಇಲ್ಲ ಅಂತಂದ್ರೆ ಇವಾಗ ಜಾಗ್ವಾರ್ ಕೊಡ್ತೀನಿ ಅಂತೀಯ.
ಅಯ್ಯೋ ನೆನ್ನೆ ಅಮ್ಮ ಜಯಮ್ಮ ಬಂದಿದ್ದು ಅದ ಕಾಸು ಲಾಭ ಎಲ್ಲ ನೀನು ಕಾಸು ಎಲ್ಲ ಕೊಡೋಣ ಅಂತಂದ್ರೆ ನೀನು ಕೇಳಿದ್ದು 3 ದಿವಸದಾಗ.
ಇವಾಗ ಬೇಕು ಕೊಡು ನಂಕ.
ಅಯ್ಯೋ 5,000 ನಮ್ಮ ಮನೆಗೆ ಏನಕ್ಕನ ಸರ್ಕ ಅದಕ್ಕೆ ಇದಕ್ಕೆ ಬೇಕಾ? ಸೈಲೆಂಟ್ ಕೇಳಿದ್ಲು. ಇವಾಗ ಏನೋ ಜಾಗ್ವಾರ್ ಅರ್ಜೆಂಟ್ ಎಲ್ಕೋ ಹೋಗ್ಬೇಕಂತೆ, ಅದಕ್ಕೆ ಜಾಗ್ವಾರ್ ಕೊಡ್ತೀನಿ. ಹ್ಞೂ.
ನನ್ನ ಕೈಗೆ ಕೊಡು, ನಾನೇ ಜಾಗ್ವಾರ್ ಕೈಗೆ ಕೊಡ್ತೀನಿ.
ಅದೆಲ್ಲ ಆಗದ ಮಾತು. ಹ್ಞೂ ಜಾಗ್ವಾರ್ವಾ, ನೀನು ಅಂಗಡಿ ತಕ ಬಾ, ಕೊಡ್ತೀನಿ.
ಸರಿ ಸರಿ ಆಯಿತು.
ಓದು ಓದು, ಪತಳಪ್ಪನ್ ತೊತಳಂತ ಈಕ ಹೋಗೋ.
ಹ್ಞೂ, ಈಸ್ಕೊಂಡು ಓಡ್ ಬರ್ತೀನಿ ರೇ. ಏ, ಇನ್ನೊಂದು 2-3 ದಿವಸ ಅದು ಯಾವುದೋ ಮದುವೆ ಆದ್ಲೆ ನಿನ್ನ ಹತ್ರ ಯಾವ್ದಾರ ಸೀರೆ ಇದ್ರೆ ಒಂದು ಕೊಡೆ, ಸೀರೆ ಬೇಕು ನಂಕ ಉಟ್ಕೊಂಡು ಹೋಗಕ್ಕ.
ಏ ಬತ್ತಳೆ ತೋಡ ನೋಡಿ ಇಲ್ಲ ಅಮ್ಮನಂತ ಬತ್ತಳೆ ಒಬ್ಬಳಾಕಿದ್ದು ಒಬ್ಬಳೆ ಹಾಕುದು ಅಂತ ಹೇಳ್ತಾಳೆ ನಮ್ಮ ಅಮ್ಮನ.
ಅಯ್ಯ, ಕಿಲಿಂಗ ಒಗೆದು ಬಿಟ್ಟು ಕೊಡ್ತೀನಿ ಕೊಡೆ, ಕಿಲಿಂಗ ಒಗೆದು ಐರನ್ ಮಾಡಿ ಕೊಡ್ತೀನಿ ಕೊಡು, ಏನು ಪರವಾಗಿಲ್ಲ. ಅದೇ ಕಂಪೋತು ಕಂಪೋತು ಅದು ಹಾಕಿ ಒಗೆದು ಕೊಡ್ತೀನಿ ಕೊಡು, ಗಮ್ ಅಂತ ಇರ್ತದೆ ಸೀರೆ.
ತಡೆ ಬಿಡು, ತೊತ್ತೀನಿ.
ಮುಂದುವರಿಯುವುದು.